ಇದು ಸ್ನೇಕ್ ಲೋಕಿ ಅವ್ರ ವಾಯ್ಸು, ಅವರೇ ಮಾತಾಡಿರೋದು, ಅವರೇ ಆಡಿರೋದು. 7, 8, 9 ವರ್ಷ ಇರಬೇಕು ಅವ್ರ ವಾಯ್ಸ್. ನಾನು ಕೇಳಿಸ್ಬೇಕಂತಾನೆ ತೊಗೊಂಡು ಬಂದೆ. ಹಾಗಾಗಿ ನಮ್ಮ ವೇದಿಕೆಯಲ್ಲಿ ಅವ್ರು ಆಡಿದ್ರು. ಅವರು ನೋಡಿ ನಮ್ಮ ಜೊತೆ ಎಂದೆಂದು ಇರ್ತಾರೆ ಅನ್ನೋದಕ್ಕೆ ಇದೇ ನಮ್ಮ ಸಾಕ್ಷಿ. ಇವರು ಅವ್ರು ನೆನ್ಸ್ಕೊಂಡು ಮಾಡ್ತಾರಂಥ ಕಾರ್ಯಕ್ರಮಕ್ಕೆ ಇವರು ಮನಸ್ಸಲ್ಲಿರೋ ಒಂದು ಪ್ರೀತಿನ ಅವರು ಅಳುನಲ್ಲಿ ತೋರಿಸೋರು. ನಿಜವಾಗ್ಲೂ ಇವರು ಮಮತೆ ಮಮಕಾರ ನಿಜವಾಗ್ಲೂ ಎಂದೆಂದು ಇರ್ತಾರೆ.
ಅವ್ರು ಯಾವಾಗಲೂ ನಾನು ಎಷ್ಟೇ ಜನ ಇರಲಿ, ಶುಕ್ರದಲ್ಲಿ ಒಂದು ಚೇರ್ ಖಾಲಿ ಇಲ್ದಿದ್ರು ನಮ್ಮನ್ನು ನಿಲ್ಸಾದ್ರು. ಯಾರು ನೀವು ಸ್ಟೇಜ್ ಹತ್ತಿಸ್ತೀರೋ ಇಲ್ವೋ ಗೊತ್ತಿಲ್ಲ, ಕಮಲಮ್ಮಂಗೆ ಮಾತ್ರ ನೀವು ಸ್ಟೇಜ್ ಕೊಡಲೇಬೇಕು. ನನ್ನ ಗ್ರೂಪಲ್ಲಿ ಅವ್ರು ಒಂಥರ ನನಗೆ ತಾಯಿನೋ ಅಕ್ಕನೋ ನಂಗೆ ಗೊತ್ತಿಲ್ಲ. ನನ್ನ ಕ್ಯಾಂಟೀನಿಂದ ಹಿಡಿದು ಅವ್ರು ನಮಗೆ ಸ್ವಂತದವರಾಗಿದ್ದಾರೆ. ಅವ್ರಿಗೆ ಮಾತ್ರ ನೀವು ಸ್ಟೇಜ್ ಕೊಡಿ, ಅವ್ರನ್ನ ಬೆಳೆಸ್ರಿ, ಅವ್ರಿಗೆ ಆಡಕ್ಕೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ ಅಂದಾಗ ಒಬ್ರು ಫಿಲಮ್ ಆಕ್ಟ್ರು ಬಂದಿದ್ರು, ಶಿವರಾಮ್ ಬಂದಿದ್ರು. ಯಾವಾಗ ಅವರು ಮಶಣದ ಹೂ ಹಾಡನ್ನ ಆಡ್ಸಿದ್ರು, ಓ ಗುಣವಂತ ಓ ಗುಣವಂತ. ಆ ಹಾಡಲ್ಲಿ ಅವರೇ ನನ್ನ ಜೊತೆಲಿ ನಿಂತ್ಕೊಂಡ್ಬಿಟ್ರು ಆಡೋದಿಕ್ಕೆ. ಆಮೇಲೆ ಅನುಪಮ ಅದೊಂದು ಆಡಿದ್ರು. ಅನುಪಮ ಅಂದ್ರೆ ಕಮಲಮ್ಮ ಯಾವಾಗೂ ನನ್ನ ಜೊತೆಲಿ ಆಡು ಆಡು ಅಂತಾರೆ, ನಾನು ಇವಾಗ ಆಡ್ತೀನಿ ಅಂತ ಶುಕ್ರದಲ್ಲಿ ಎಲ್ಲಾರ್ಗೂ ಹೇಳಿ ನಿಂತ್ಕೊಂಡ್ರು. ಅದರಲ್ಲಿ ಜೂನಿಯರ್ ಉಪೇಂದ್ರ ಇದ್ರು, ಅವರು ಸತ್ತೋಗ್ಬಿಟ್ರು. ಅವರು, ಏ ಕಮಲಮ್ಮ ಒಬ್ಬಟ್ಟು ಕಮಲಮ್ಮ ಒಬ್ಬಟ್ಟು ಕಮಲಮ್ಮ ನಮ್ ಕಣ್ಣ ಮಾಡ್ರಿ ಮಾಡ್ರಿ ಅಂದ್ರು ಲೋಕೇಶ್ ಸರ್ಗೆ. ಲೋಕೇಶ್ ಸರ್ ಯಾವಾಗ್ಲೂ ನಾನು ಒಬ್ಬಟ್ಟು ಒಬ್ಬಟ್ಟು ಅಂತ ಸತ್ತಾಗೂ ಅಲ್ಲಿ ಸತ್ ಮಲಗಿಸಿದ್ರು ಎಲ್ಲಾರು ಅನ್ನೋರು. ಗುಬ್ಬಿ ಮೇಡಮು ಎಲ್ಲ ಏ ಒಬ್ಬಟ್ಟು ಅಂದ ಕಮಲಮ್ಮ, ಲೋಕೇಶ್ ಸರ್ ಎದ್ದೊಳ್ತಾರೆ ಇವಾಗ ಅಂದ್ರು. ಎಷ್ಟು ನೋವಾಯ್ತು ಗೊತ್ತಾ ಅವತ್ತು. ಮಣ್ಣು ಮಾಡೋ ದಿವಸ ಅಂತೂ ನಾವು ಮನುಷ್ಯರು ಮನುಷ್ಯರೇ ಆಗಿರ್ಲಿಲ್ಲ ಅಲ್ಲಿ.
ನೋಡಿ, ನಿಜವಾಗ್ಲೂ ಹೇಳಬೇಕು ಅಂದ್ರೆ ಒಂದು ಪದದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ಏನು ಅಂತ ನಾನು ಬಾಯ್ಬಿಟ್ಟು ಯಾವುದನ್ನು ಹೇಳಕ್ಕಾಗಲ್ಲ. ನಮ್ಮ ಕಲಾವಿದರು ಅಂದ್ರೆ ನಿಜವಾಗಿಯೂ ಅದು ಒಂದು ಬಾಂಧವ್ಯ, ಒಂದು ಬೆಸುಗೆ ಅಂತಾನೆ ಹೇಳಬೇಕು. ಯಾರೇ ಒಬ್ಬ ವ್ಯಕ್ತಿಗೆ ಒಂದು ಇದು ಈ ರೀತಿ ಆಗಿದೆ, ಒಂದು ತಂಡದಲ್ಲಿ ಈ ರೀತಿ ಆಗಿದೆ ಅಂದಾಗ ಅವರು ನಮ್ಮವರು ಅನ್ನೋ ಒಂದು ಮನೋಭಾವನೆಯಲ್ಲಿ ನಮ್ಮದೇ ಒಂದು ಕುಟುಂಬ, ನಮ್ಮದೇ ಕುಟುಂಬದ ಸದಸ್ಯರ ರೀತಿಯಲ್ಲಿ ಬಿಂಬಿಸ್ತಾರಲ್ಲ, ಅದಕ್ಕೆ ಒಂದು ನಮ್ಮ ಕಮಲಮ್ಮ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಹಾಗೆ ಅವರ ಕನಸಿನ ಕೂಸದಂತಹ ನಮ್ಮ ಸ್ನೇಕ್ ಲೋಕೇಶ್ ಅವರ ಕನಸಿನ ಕೂಸದಂತಹ ಗಾನಗಂಧರ್ವ ಲೋಕ ತಂಡವನ್ನ ಸುಮಾರು ವರ್ಷಗಳಿಂದ ನಮ್ಮ ಸಹೋದರಿ ಪ್ರೇಮಲತಾ ಅವರು ಆ ಕಡೆ ಹಿಂದೆ ಕೂತಿದ್ದಾರೆ. ಅವರು ಯಾವಾಗಲೂ ಕೂಡ ಕಮ್ಯುನಿಕೇಟ್ ಮಾಡ್ಕೊಂಡು ಹೇಳ್ತಾ ಇರೋರು. ಅವರು ನನ್ಗೆ ಟಿಪ್ಸ್ಗಳನ್ನ ಕೊಡೋರು. ಅವರ ಒಂದು ಕಾರ್ಯಕ್ರಮವನ್ನ ಈಗ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಹೆಚ್ಚು ಸಾಂಗ್ಗಳನ್ನ ಯಾವ ರೀತಿ ಹಾಡಿಸ್ಬೇಕು ಅಂತ ನನಗೆ ಟಿಪ್ಸ್ ಕೊಡ್ತಾ ಇದ್ರು. ಆ ಒಂದು ಟಿಪ್ಸ್ಗಳನ್ನ ಮುಖಾಂತರ ನಾನು ಕೆಲವು ಕಾರ್ಯಕ್ರಮಗಳಲ್ಲಿ ಹೋಗಿ ಹಾಡುಗಳನ್ನ ಹಾಡಿಸುವಂತದನ್ನ ನಾನು ಪ್ರಯತ್ನ ಪಡ್ತಿದ್ದೇನೆ. ಒಂದು ರೀತಿನ ಹೇಳ್ಬೇಕು ಅಂದ್ರೆ ಸ್ನೇಕ್ ಲೋಕೇಶ್ ಅವರು ನಮಗೆ ಒಂದು ರೀತಿಯ ಗುರುಗಳು ಅಂತಾನೆ ಹೇಳ್ಬೇಕು. ಆ ಒಂದು ಕನಸಿನ ಕೂಸನ್ನ ಸುಮಾರು 35,000ಕ್ಕೂ ಹೆಚ್ಚು ಹಾವುಗಳನ್ನ ಹಿಡಿದು ಒಂದು ನಮ್ಮ ಜೊತೆನಲ್ಲಿ 45,000ಕ್ಕೂ ಹೆಚ್ಚು ಹಾವುಗಳನ್ನ ಹಿಡಿದು ನಮ್ಮ ಜೊತೆಯಲ್ಲಿ ಬಂದು ಕಾರ್ಯಕ್ರಮಗಳನ್ನ ಕೊಟ್ಟು ಎಲ್ಲರಿಗೂ ವೇದಿಕೆಗಳನ್ನ ಕಲ್ಪಿಸ್ಕೊಡ್ತಾ ಇದ್ರು. ನಿಜವಾಗ್ಲೂ ನಾವು ಅವಾಗಿನ ಕಾಲದಲ್ಲಿ 2017 18ರಲ್ಲಿ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ಪ್ರಥಮ ಬಾರಿಗೆ ಕಾರ್ಯಕ್ರಮ ಮಾಡಿದಾಗ, ಮತ್ತೆ ಗಾಂಧಿ ಭವನಲ್ಲಿ, ಮತ್ತೆ ಎಲ್ಲ. ಹೌದು ಹೌದು, ನಿಜ ನಿಜ. ನಾವೆಲ್ಲ ಕಾರ್ಯಕ್ರಮದಲ್ಲಿ ಮೊದಲು ನಾವು ಹೋಗ್ತಾ ಇದ್ವಿ. ತುಂಬಾ ಅದ್ಭುತವಾದಂತಹ ವ್ಯಕ್ತಿ, ಒಳ್ಳೆಯ ಗುಣವನ್ನು ಹೊಂದಿರುವಂತಹ ವ್ಯಕ್ತಿ, ಯಾವತ್ತೂ ಕೂಡ ನಮ್ಮ ಜೊತೆನಲ್ಲಿ ಯಾವಾಗ್ಲೂ ಇರ್ತಾರೆ. ಅವರ ಆಶೀರ್ವಾದ ನಮ್ಮ ಜೊತೆನಲ್ಲಿ ಯಾವಾಗ್ಲೂ ಅವರ ನಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಕಮಲಮ್ಮ ಅವರು ಧೈರ್ಯ ತಗೊಂಡು ನಮ್ಮ ಜೊತೆನಲ್ಲಿ ಇರಬೇಕು, ನಾವು ಜೊತೆನಲ್ಲಿ ಇದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಆದ್ರೆ ಅವರು ಸಾಯೋದು ಇನ್ನೊಂದು ವಾರ ಐತೆ ಅನ್ನೋಂಗೆ ಒಂದಕ್ಕೆ ಮೊದಲು ನಾನು ಕ್ಯಾಂಟೀನಲ್ಲಿ ಕೆಲಸ ಮಾಡುವಾಗ ಅವ್ರ ಕಷ್ಟ ಏನು, ಅವ್ರ ಪರಿಸ್ಥಿತಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಆದ್ರೆ ನಾನು, ಸಾರ್ ನನ್ನ ಸಂಬಳನೇ ಕೊಡಬೇಡ್ರಿ, ನಾನು ದೊಡ್ಡಬಳ್ಳಾಪುರದಿಂದನೇ ನಿಮ್ಮ ಕ್ಯಾಂಟೀನಿಗೆ ಕೆಲ್ಸಕ್ಕೆ ಬರ್ತೀನಿ, ನನ್ನ ದೊಡ್ಡ ಸಂಬಳನೇ 6 ತಿಂಗಳು ಅವ್ರ ಕ್ಯಾಂಟೀನಲ್ಲಿ ನಾನು ಸಂಬಳ ತಗೊಳ್ತೀರಾ, ಅವ್ರಿಗೆ ಸೇವೆ ಮಾಡಿದೆ. ಆದ್ರೆ ಅವರು ಮನೆ ಕ್ಯಾಂಟೀನಲ್ಲೇ ಇರ್ತಾ ಇರ್ಲಿಲ್ಲ. ಆದ್ರೆ ಅದರಲ್ಲಿ ಒಂದು 10 ಜನದಲ್ಲಿ ಒಂದು ಹುಳ ಇದ್ರೆ ಹೇಗೆ ಕೆಡುತ್ತೆ ಅನ್ನೋದಕ್ಕೆ ಅಡಿಗೆಯವನು ಅವ್ರಿಗೆ 1 ಲಕ್ಷವರೆಗೂ ಮೋಸ ಮಾಡ್ಬಿಟ್ಟ. ಅದು ನಾನು ಹೋದ್ಮೇಲೆ ಗೊತ್ತಾಯ್ತು ಅವ್ರಿಗೆ ಈ ತರ ಅಂತ. ಅವಾಗ ಅವರು ಮಗನ್ನ ಅವಾಗ ತಾನೇ ಪೋಸ್ಟ್ ಆಫೀಸ್ ಕೆಲ್ಸಕ್ಕೆ ಸೇರ್ಸಿದ್ರು. ಕಮಲಮ್ಮ ನಂಗೆ ಇವತ್ತು ಈ ತರ ಆಗ್ಬಿಟ್ಟೈತೆ ಕಮಲಮ್ಮ, ನೀನ್ ನನ್ಗೆ ಅಕ್ಕನೋ ಅಮ್ಮನೋ ಯಾರು ಅಂತ ಗೊತ್ತಿಲ್ಲ, ನಂಗೆ ಸ್ವಲ್ಪ ಕಷ್ಟ ಐತೆ ಅಂದ್ರು. ಸರ್ ನಾನು ಕಾಶಿಗೆ ಹೊಟ್ಟಿದ್ದೀನಿ, ಕಾಶಿಯಿಂದ ಬಂದ ತಕ್ಷಣ ನಿಮ್ಗೆ 50,000 ನಾನು ಕೊಡ್ತೀನಿ, 50,000ನ ನೀವು ಸಾಲ ತೀರಿಸ್ಕೊಳ್ರಿ ಅಂತ ಹೇಳಿದ್ದೆ. ಆದ್ರೆ ನಾನು ಕಾಶಿಗೆ ಹೋಗಿ 3 ದಿವಸಕ್ಕೆ ನಿನ್ನೆ ಅವ್ರು ಬರಲ್ಲ ಅಂದ್ರೂ ಬಲಂತ ಮಾಡಿ ಕರ್ಕೊಂಡೋಗಿ ಹಿಂಗಾಗೋಯ್ತು. ಆದ್ರೆ ಮಹಾದೇವಿ ಫೋನ್ ಮಾಡ್ಬಿಟ್ಟು ಆಂಟಿ ಹಿಂಗಾಗಿದೆ ಅಂದಿದ ತಕ್ಷಣ ನಾನು ಆ ಕಾಶಿ ಒಳಗೆ ದೇವ್ರ ಹತ್ರನೇ ಕುತ್ಕೊಂಡ್ಬಿಟ್ಟೆ. ಆದ್ರೆ ಅದು ಒಂದು ಅವ್ರು ಮಾತಾಡಿದ್ದು, ಒಂದು ಸ್ಟೇಜ್ ಕೊಟ್ಟಿದ್ದು, ಕೊರೋನಾ ಟೈಮಲ್ಲಿ ನನ್ಗೆ ಕರ್ಸಿ ಸ್ಟೇಜ್ ಕೊಟ್ಟಿದ್ದವರು, ಯಾರು ಸ್ಟೇಜ್ ಕೊಟ್ಟಿರ್ಲಿಲ್ಲ. ಎಷ್ಟೋ ಅವಮಾನ ಪಟ್ಟಿದ್ದೀನಿ ನಾನು ಇದ್ರಿಂದ. ಎಷ್ಟೋ ದೊಡ್ಡಬಳ್ಳಾಪುರದಲ್ಲಂತೂ ಸ್ಟೇಜಿಂದ ಕೆಳಗಡೆ ಇಳಿದ್ಬಿಟ್ಟಿದ್ದೆ. ಅವಾಗ ನನಗೆ ಲೋಕೇಶ್ ಅವರು ಕರ್ಸಿ ನನಗೆ ಕೊರೋನಾ ಟೈಮಲ್ಲಿ ಹಾಡು ಕಲಿಸಿ ನನಗೆ ಸ್ಟೇಜ್ ಕೊಟ್ಟು ಮಸಣದ ಹೂವು ಆಡಿಸಿದ್ದು. ಅವಾಗ ಕಾಶಿಯಿಂದ ಬರೋವರೆಗೂ ಅವರು ನಮ್ಮ ಅವ್ರ ಮುಖ ನೋಡ್ಬೇಕು ಅಂತ 10 ದಿವಸ ಕಾಶಿ ಒಳಗಿದ್ದು ಬಂದು, ಶನಿವಾರ ಬಂದಿದ್ದೀವಿ, ಭಾನುವಾರ ಇದ್ದೀವಿ, ಸೋಮವಾರ ನೋಡಕ್ ಹೋಗಿದ್ದೀವಿ, ಅಷ್ಟೊತ್ತಿಗೆ ಸತ್ತೋದ್ರು ಅಂದ್ರು. ಎಲ್ಲಾರು ಅಲ್ಲಿರೋ ರೋಡಲ್ಲ ಇರೋರೆಲ್ಲ ಒಬ್ಬಟ್ಟು ತಂದ, ಲೋಕೇಶ್ ಎದ್ದೊಳ್ತಾರೆ ಒಬ್ಬಟ್ಟು ತಂದ ಅಂತ ನಂಗೆ ಎಷ್ಟು ಹಿಂಸೆ ಮಾಡಿದ್ರು. ಆದ್ರೆ ಅವ್ರಿಗೆ ಮಾತಾಡಿದ ದುಡ್ಡನ್ನು ಅವ್ರು ತಗೊಳಕ್ಕಾಗ್ಲಿಲ್ಲ, ಅವರು ಜೀವನೂ ಉಳಿಸ್ಕೊಳಕ್ಕಾಗ್ಲಿಲ್ಲ. ಆದ್ರೆ ಆಮೇಲೆ ಒಂದು ತಿಂಗಳಾದ್ಮೇಲೆ ನವೀನ್ ರಾಜು ಕನಸ್ಕೋಗಿ, ಇಲ್ಲ ಕಮಲಮ್ಮಂಗೆ ಹೇಳು, ಅವು ಕಮಲಮ್ಮ ಮಾಡ್ತಾರೆ, ಕಮಲಮ್ಮಂಗೆ ಹೇಳು ನನ್ನ ಪ್ರೋಗ್ರಾಮ್ ನಿಲ್ಲಿಸ್ಬೇಡ್ರಿ ಅಂದ್ರು. ಅವಾಗ ಅವ್ರ ಮಿಸಸ್ ಹತ್ರ ಹೋಗಿ, ಮಗನ ಹತ್ರ ಹೋಗಿ ನಾನು ಈ ಗ್ರೂಪ್ ಇಸ್ಕೊಂಡ್ ಬಂದೆ. ಅವ್ರು ಹೇಳಿದ್ರು, ಯಾರ್ದು ಫೋಟೋ ಬರಬಾರ್ದು, ಯಾರ್ದು ಇದ್ ಮಾಡಬಾರ್ದು, ಇವ್ರು ಒಬ್ಬರದೇ ಮಾತ್ರ, ಅವ್ರು ಹಿಂಗೆ ಒಬ್ಬರದೇ ಹಾಕಿ ಮಾಡ್ತಾ ಇದ್ರು ಪ್ರೋಗ್ರಾಮು, ಅದೇ ರೀತಿ ಅದೇ ರೀತಿ ನಾವು ಮಾಡಬೇಕು ಅಂತ ಅವ್ರು ಹೇಳಿದ್ಮೇಲೆ ನವೀನ್ ರಾಜ್ ನನಗೆ ಫೋನ್ ಮಾಡಿ, ಅಮ್ಮ ಕಷ್ಟ ಆಗುತ್ತೋ ಸುಖ ಆಗುತ್ತೋ ಲೋಕೇಶ್ ಸರ್ದು ಮಾತ್ರ ಪ್ರೋಗ್ರಾಮ್ ಮಾಡೇ ಮಾಡಮ್ಮ ನೀನು ಅಂತ. ಅವಾಗ ಅವ್ರು ಹೋಗಿ ಅವ್ರ ಮನೇಲಿ ಹೋಗಿ ನಾವು ಇಸ್ಕೊಂಬಂದಿರೋದು. ಯಾರಿಗೂ ಕೊಟ್ಟಿರ್ಲಿಲ್ಲ, ಅವ್ರು ಬ್ಲ್ಯಾಕ್ ಮಾಡಿಬಿಟ್ಟಿದ್ರು, ನಂಬರೇ ಬ್ಲ್ಯಾಕ್ ಮಾಡಿಬಿಟ್ಟಿದ್ರು.
ಸೊ ನಿಜವಾಗ್ಲೂ ನಿಷ್ಕಲ್ಮಶ ಮನಸ್ಸಿನ
ಇವಾಗ ಮಕ್ಕಳು ಸ್ವಲ್ಪ ಚೆನ್ನಾಗಿದ್ದಾನೆ.
ಅಮ್ಮ, ನಿಮ್ಮೊಂದು ವಿಷಯ ಗೊತ್ತಾ?
ತಾಯಿ.
ಯಾರು ಹೇಳಿದ್ರು ಸ್ನೇಹ ಲೋಕಿ ಅಣ್ಣ ಇಲ್ಲ ಅಂತ? ಬ್ರದರ್ ಇಲ್ಲ, ನಮ್ಮ ಹಾರ್ಟಲ್ಲಿ ಇದ್ದೇ ಇರ್ತಾರವರು.
ನಾವು ಅಂದ್ಕೊಂಡೇ.
ಸ್ನೇಹ ಲೋಕಿ ಅನ್ನಂಗೆ, ಸ್ನೇಹ ಲೋಕಿ ಅನ್ನಂಗೆ.
ಜೈ ಜೈ.
ನಾನು ಈ ಸ್ಥಾನಕ್ಕೆ ಬಂದಿರೋದಕ್ಕೆ ಒಂದು ಕಾರಣ ಹೇಳ್ತೀನಿ. I was selected to ಸುಮಾರು ಜನಕ್ಕೆ ಇಲ್ಲಿ ನಾನು ಯಾರು ಅಂತ ಗೊತ್ತು. ನಾನು ಭರತ್ ರಾಮಾನುಜನ್ ಸರ್ ನನ್ನ ಸ್ಪಾಟ್ ಮಾಡಿದ್ದು ಸ್ನೇಹ ಲೋಕಿ
ಒಲುಮೆ ಸಿರಿಯ ಕಂಡು
ಪ್ರೋಗ್ರಾಮ್ ಇಂದ. ಸ್ನೇಹ ಲೋಕಿ ಬರೋದು ತುಂಬಾ ಜನ ಮೇಲೆ ತಂದೆ. ನೀವು ಒಬ್ಬರೇ.
ಸಹಗ.